Hi, hello, good morning, welcome back to my YouTube vlog. So ಇದು ನಾನು like last time Golden Temple ಬಗ್ಗೆ ಮಾಡಿದ್ದು. So this is also Kushal ನಗರದಲ್ಲೇ ಇರೋದು, ಆ, ಕಾವೇರಿ ನಿಸರ್ಗಧಾಮ ಅಂತ. So yeah, it's a good park ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ಸೈಡ್ this ತುಂಬ ದೊಡ್ಡ ಪಾರ್ಕ್ ಇದು. ಸೊ ನಿಸರ್ಗಧಾಮ ಅಂತಲೇ ಹೆಸರಿಟ್ಟಿದ್ದಾರಲ್ವ, so it's very nice and like complete greenery, like trees ಎಲ್ಲ ಇದೆ. ಸೊ ಪಾರ್ಕ್ ಅಂತ, ಲೈಕ್ ಕೈಂಡ್ ಆಫ್ ಪಾರ್ಕ್ ಅಂತಲೂ ಕೂಡ ಹೇಳ್ಬೋದು. ಆ್ಯಂಡ್ ಇಲ್ಲಿ ನಾವು ಒಳಗಡೆ ಎಂಟ್ರಿ ಕೊಡ್ತಿದ್ದಂಗೆ ಫಸ್ಟೇ ನಮಗೆ ಹ್ಯಾಂಗಿಂಗ್ ಬ್ರಿಡ್ಜ್ ಸಿಗುತ್ತೆ. It was bit scary ಅಂತಲೇ ಹೇಳ್ಬೋದು. ಆ್ಯಂಡ್ ಲಕಿಲಿ ನಾವು ಹೋಗಿದ್ದ ದಿನ ಅವತ್ತು ಕಾವೇರಿ ತಾಯಿಯ ಜಾತ್ರೆ ಇತ್ತು. ಸೊ ಇಲ್ಲೆಲ್ಲ ಸ್ವಲ್ಪ ಜಾಸ್ತಿ ಆ, ಕೂರ್ಗ್ ಅದರಿಂದ ಕೊಡಗು ಸೈಡ್ ಆಚರಣೆಗಳೇ ಜಾಸ್ತಿ. ಸೊ ಈ ಪಾರ್ಕ್ ಒಳಗಡೆ ಎಂಟ್ರಿ ಕೊಡ್ತಿದ್ದಂಗೆ ಎಲ್ಲ ಇತ್ತು. ಸೊ ಲೈಕ್ ಜಂಗಲ್ ಸಫಾರಿ ಆಗಿರಬಹುದು, ಅಥವಾ ಬರ್ಡ್ ಪಾರ್ಕ್ಸ್ ಆಗಿರಬಹುದು, ಅಥವಾ ಲೈಕ್ ಬೋಟಿಂಗ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಇಲ್ಲಿ ಜಂಗಲ್ ಸಫಾರಿ ಅಂತೂ ಹೋಗೋಕ್ಕೆ ತುಂಬ ಭಯ ಆಯಿತು. ಆ್ಯಕ್ಚುಲಿ ಅದು ಕಿಡ್ಸಿಗೆ ಅಂತ ಹೇಳಿದರು, ಬಟ್ ಒಳಗಡೆ ತುಂಬ ಸ್ಕೇರಿ ಇದ್ದಿದ್ದರಿಂದ ನಮಗೆ ಹೋಗೋಕ್ಕಂತೂ ತುಂಬ ಭಯ ಆಯಿತು. ಸೊ ಹಾಗಾಗಿ ವಿಸಿಟ್ ಮಾಡೋಕ್ಕಾಗಲಿಲ್ಲ. ಇವನ್ ಕಿಡ್ಸ್ ಕೂಡ ಹೋಗೋಕೆ ಹೆದ್ರುಕೊಂಡ್ರು. ಸೊ ಆರ್ಟಿಫಿಷಿಯಲ್ ಅನಿಮಲ್ಸ್ ಆಗಿರಬಹುದು, ಸೊ ಎಲ್ಲ ಇತ್ತು. ನಮಗೆ ಒಂದು ಡೆಮೋ ತೋರಿಸಿದ್ರು, ಆ ಡೆಮೋದೇ ನಮಗೆ ಭಯ ಆಯಿತು. ಸೊ ನಾನು ಅದಕ್ಕೆ ವೀಡಿಯೋ ಮಾಡ್ಕೊಳ್ಳಿಲ್ಲ. ಆ್ಯಂಡ್ ಈ ಪಾರ್ಕಲ್ಲಿ ಸ್ವಲ್ಪ ಲೈಕ್ ಕೊಡಗು ಕಲ್ಚರ್ ರೆಪ್ರೆಸೆಂಟ್ ಮಾಡೋ ಥರ ಕೂರ್ಗ್ ಸೈಡ್ ಆಗಿರೋದ್ರಿಂದ, so you can see this Kodavas ಥರ ಹೇಳಿ ತುಂಬ ಸ್ಟ್ಯಾಚ್ಯೂಸ್ ಮಾಡಿದ್ದಾರೆ. And see, the park is very nice. And ಇದೊಂದು ಹಳ್ಳಿ ಥೀಮಲ್ಲಿ ಮಾಡಿದ್ದಾರೆ. ಲೈಕ್ ಹಳ್ಳಿ ಜನಗಳದ್ದು ಏನೇನು ಕೆಲಸಗಳಿರುತ್ತೆ, ಲೈಕ್ ಬುಟ್ಟಿ ಎಳಿತಾ ಇರೋದು ಅಥವಾ ಮಣ್ಣು ಕೆಲಸ ಮಾಡ್ತಾ ಇರೋದು, ಆ ಥರ ಎಲ್ಲ. ಆ್ಯಂಡ್ ಬರ್ಡ್ ಪಾರ್ಕ್ ಅಂತೂ ಲೈಕ್ ಹೇಳೋಕ್ಕೆ ಆಗಲ್ಲ. And in between the home ಹೌಸಸ್ಗಳು ಸಿಗುತ್ತೆ ಲೈಕ್ ವ್ಯೂ ಮಾಡಲಿಕ್ಕೆ. ಆ್ಯಂಡ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಗುಡಿಸ್ಲು ಟೈಪ್ ಲೈಕ್ ವ್ಯೂ ಪಾಯಿಂಟ್ಸ್ ಕೂಡ ಇದೆ. ಎಲ್ಲ ತುಂಬ ಚೆನ್ನಾಗಿದೆ. ಇವನ್ ಬೋಟಿಂಗ್ ಇದೆ. ಸೊ ತುಂಬ ಮಕ್ಕಳುಗಳು ಕೂಡ ಇಲ್ಲಿ ಟ್ರಿಪ್ಸ್ ಎಲ್ಲ ಬಂದಿದ್ದರು ನಾವು ರಜದಲ್ಲಿ ಹೋಗಿರೋದ್ರಿಂದ. ಆ್ಯಂಡ್ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಯಾ, ನೋಡ್ಬೋದು ಇಲ್ಲಿ. ಆ್ಯಂಡ್ I like this ಗುಡಿಸ್ಲು, ನಂಗೆ ತುಂಬ ಇಷ್ಟ ಆಯಿತು. ಎಷ್ಟು ರಿಯಾಲಿಸ್ಟಿಕ್ ಆಗಿತ್ತು ಅಂತ ಹೇಳಿದರೆ ಲೈಕ್ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಹಾಗೆ ಅದ್ರದ್ದು ಒಂದು ರೌಂಡ್ ಹೊಡೆದು ಇಲ್ಲಿ ನಮಗೆ ಏನು ಬೇಕೆಲ್ಲ ಫೋಟೋಸ್ ಎಲ್ಲ ತಗೊಂಡು ನೆಕ್ಸ್ಟ್ ನಾವು ಬರ್ಡ್ ಪಾರ್ಕ್ಗೆ ಹೋದ್ವಿ. ಸೊ ನಿಸರ್ಗಧಾಮ ಬರ್ಡ್ ಪಾರ್ಕ್ಗೆ like just fifty rupees entry fees ಇರುತ್ತೆ ಪರ್ ಹೆಡ್. ಆ್ಯಂಡ್ ಒಳಗಡೆ ಅಂತೂ ಸಖತ್ತಾಗಿರುತ್ತೆ. ಲೈಕ್ ಅಲ್ಲಿ ಏನೇನು ಬರ್ಡ್ಸ್ ಇದೆ, ವೆರೈಟೀಸ್ ಆಫ್ ಸ್ಪೀಸೀಸ್ ಏನಿದೆ, ಅದಕ್ಕೆಲ್ಲದಕ್ಕೂ ನಾವು ಆ್ಯಕ್ಚುಲಿ ಲೈಕ್ ಪೇ ಮಾಡಿ ಫೋಟೋಸ್ ತೊಗೊಬೋದು. And you can see that iguana ಇತ್ತು ಅಲ್ಲಿ. ಲೈಕ್ ಲೈಕ್ ಪ್ಯಾರೋಟ್ಸ್ ಇತ್ತು, ಡಕ್ಸ್ ಇತ್ತು, ಆಸ್ಟ್ರಿಚ್ಗಳಿದ್ವು. ಲೈಕ್ ಎಷ್ಟು ಚೆನ್ನಾಗಿ ಇಲ್ಲಿ ಟ್ರೀಟ್ ಮಾಡಿದ್ದಾರೆ ಅಂತ ಹೇಳಿದರೆ, ಅವ್ರುಗಳು ಮಾತಾಡ್ಸಿದ್ರೆ ಅಷ್ಟೇ ಚೆನ್ನಾಗಿ ಮಾತಾಡಿಸುತ್ತೆ. ಸೊ ನಾನು ಇಲ್ಲಿ ಸ್ವಲ್ಪ ಆಟ ಆಡಿಸ್ತಾ ಇದ್ದೆ ಆಸ್ಟ್ರಿಚ್ನ. Like it is also playing with me. ಎಷ್ಟು ಚೆನ್ನಾಗಿ ಅದು ಯೂಸರ್ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡ್ತವೆ ಇಲ್ಲಿ ಬರ್ಡ್ಸ್ಗಳಂತ ಹೇಳಿದರೆ ತುಂಬ ಚೆನ್ನಾಗಿರುತ್ತೆ. And even varieties of ducks ಕೂಡ ಇತ್ತು, ಸ್ವ್ಯಾನ್ಸ್ ಕೂಡ ಇತ್ತು, and like different types of ಕೋಳಿಗಳಿತ್ತು. And this is also one of like silver ಅಂತ ಏನೋ ಹೇಳಿ ಬರ್ಡ್ ನೇಮ್ ಇತ್ತು. ಆ್ಯಂಡ್ ಎಲ್ಲದಕ್ಕಿಂತ ಮೋಸ್ಟ್ ಫೇವ್ರೆಟ್ ಪ್ಯಾರೋಟ್ಸ್ ನಂಗಂತೂ ತುಂಬಾ ಇಷ್ಟ ಆಯಿತು. ಎಷ್ಟು ಯೂಸರ್ ಫ್ರೆಂಡ್ಲಿ ಇದ್ದಾವೆ ಈ ಪ್ಯಾರೋಟ್ಸ್ಗಳಂತ ಹೇಳಿದರೆ, ನಾವು ಕ್ಯಾಮ್ರಾ ಹಿಡಿದ್ರೆ ಸಾಕದು ಪೋಸ್ ಕೊಡುತ್ತೆ. ಆ್ಯಕ್ಚುಲಿ ನೋಡ್ಬೋದು ಇಲ್ಲಿ ನಾವು ಏನೋ ಏನೋ ಲೈಕ್ ಹೆಂಗೆ ನೋಡಿ ಎಷ್ಟು ಚೆನ್ನಾಗಿ ಆ್ಯಕ್ಷನ್ ಮಾಡುತ್ತೆ ಅಂತ ಹೇಳಿದರೆ. ಆ್ಯಂಡ್ ಇವನ್ ನಾವು ಫುಡ್ ತೊಗೊಂಡೋದ್ರೂ ಕೂಡ ತುಂಬ ಚೆನ್ನಾಗಿ ತಿನ್ನುತ್ತೆ ಅದು. ಲೈಕ್ ಇದಂತೂ ಸಖತ್ ಇಷ್ಟ, ಫೇವ್ರೆಟ್ ಪ ಪ್ಲೇಸ್ ಆಯಿತು. ಇಲ್ಲಿ ಟೈಮ್ ಹೆಂಗೋಯ್ತಂತಲೇ ಗೊತ್ತಾಗಲಿಲ್ಲ. ಎಲ್ಲ ಬರ್ಡ್ಸ್ ಜೊತೆ ಆಟ ಆಡ್ಕೊಂಡು ಹೊರಗಡೆ ಬರೋಕ್ಕೆ ಮನಸ್ಸೇ ಅನ್ ಬರಲಿಲ್ಲ. ರಿಯಲಿ ರಿಯಲಿಸ್ಟಿಕ್ ಆಗಿತ್ತು. ಆ್ಯಂಡ್ ಬೇರೆ ಪಾರ್ಕ್ಗಳಿಗೆಲ್ಲ ಕಂಪೇರ್ ಮಾಡ್ಕೊಂಡ್ರೆ ಈ ಕಾವೇರಿ ನಿಸರ್ಗಧಾಮ ಅಂತೂ ತುಂಬ ಗುಡ್ ಪ್ಲೇಸ್. ಕಿಡ್ಸ್ ಜೊತೆ ವಿಸಿಟ್ ಮಾಡೋಕ್ಕಾಗಿರ್ಬೋದು, ಹಾಲಿಡೇ ವಿಸಿಟ್ ಮಾಡೋಕ್ಕಾಗಿರ್ಬೋದು, ಅಥವಾ ಯಾರಾದರೂ ಬರ್ಡ್ಸ್ ಲವರ್ಸ್ ಇದ್ರಂತೂ ಸೈಕಾಗಿರುತ್ತೆ. ಆ್ಯಂಡ್ ಇವನ್ ಬೋಟಿಂಗ್ ಕೂಡ ಇತ್ತು, ಬಟ್ ನಾವು ಹೋಗಿದ್ದಾಗಂದ ಕತ್ಲೆ ಆಗಿದ್ದರಿಂದ ನಾವು ಬೋಟಿಂಗ್ ಹೋಗೋಕ್ಕಾಗಲಿಲ್ಲ. ಸೊ ಆ್ಯಂಡ್ ಅಗೇನ್ ಇಲ್ಲೇ ನಿಯರ್ ಬೈ ಎಲ್ಲ ವೆರೈಟೀಸ್ ಆಫ್ ಸ್ಟಾಲ್ಸು ಸಿಗುತ್ತೆ. ಫುಡ್ಡಿಂದ ಹಿಡ್ದು ಡ್ರೆಸ್ಸಸ್ಸಿಂದ ಹಿಡ್ದು ಆ್ಯಂಡ್ ಇವನ್ ಏನು ಐಟಮ್ ಬೇಕು ಎಲ್ಲನೂ ಕೂಡ ಸಿಗುತ್ತೆ. ಈ ಸ್ಟಾಲ್ಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗ್ ಒಂದು ರೌಂಡ್ ಹೋಗಿ ಬಂದರೆ ಅವ್ನು ವೆರಿ ಬಿಗ್ ಬಿಗ್ ಸ್ಟಾಲ್ಸ್ಗಳು ಹಾಕಿದ್ದಾರೆ. ಪಾನಿಪುರಿ ಅಂತೆ, ಊಟ ಏನು ಬೇಕು ಎಲ್ಲ ಸಿಗುತ್ತೆ. ಸಖತ್ತಾಗಿತ್ತು. ಸೊ ನಾವು ಹೋಗಿದ್ದು ಈವ್ನಿಂಗ್ ಆಗಿರೋದ್ರಿಂದ ಫುಲ್ ಎಂಜಾಯ್ ಮಾಡಿಕೊಂಡು ಬರೋ ಅಷ್ಟೊತ್ತಿಗೆ ಫುಲ್ ಟಯರ್ಡ್ ಆಗಿತ್ತು. ಆ್ಯಂಡ್ the Coorg trip ಅಂತೂ ಮಸ್ತಾಗಿತ್ತು. So this is day two of Coorg video. Yeah, thank you all. Bye, take care.